ನಮಸ್ಕಾರ ಸ್ನೇಹಿತರೆ, ಈಗ ಒಂದು ಆರು ತಿಂಗಳ ಹಿಂದೆ ಅಂದರೆ ಜೂನ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ ಬೆಂಗಳೂರಿನ ನೆಲಮಂಗದ ಹತ್ರ. ಆ ಆಕ್ಸಿಡೆಂಟ್ ಆಗಿದ್ದು ನನ್ನ ಕ್ಲೈಂಟ್ಗೆ, ಅವನ ಹೆಸರು ಕಮಲೇಶ್ ಅಂತ. ಕಮಲೇಶ್, ನಾನು ಹೆಸರು ಚೇಂಜ್ ಮಾಡ್ತಾ ಇದ್ದೀನಿ, ಚೇಂಜ್ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಅವನ ಹೆಸರು ಕಮಲೇಶ್ ಅಂತೇಳಿ ಇಟ್ಕೊಳ್ಳಿ. ಈ ಕಮಲೇಶಿಗೆ ಆಕ್ಸಿಡೆಂಟ್ ಆಯಿತು. ಅವ್ನು ತೊಗೊಳ್ಬೇಕಾಗಿರೋಂಥ ಸ್ಟೆಪ್ಸ್ನ ಅವನು ಸರಿಯಾಗಿ ತಗೊಂಡಿಲ್ಲ ಆಕ್ಸಿಡೆಂಟ್ ಆದಮೇಲೆ. ಈಗ ನನಗೆ ಆರು ತಿಂಗಳಾದ ಮೇಲೆ ಇವಾಗ ನನ್ನ ಹತ್ರ ಸಜೆಷನಿಗೆ ಬಂದಿದ್ದಾನೆ. ಅವ್ನು ನನ್ನ ಹಳೆ ಕ್ಲೈಂಟು, ಯಾವುದೋ ಪ್ರಾಪರ್ಟಿ ಡಿಸ್ಪ್ಯೂಟಿಗೆ ಅಂತ ಬಂದಿದ್ದ. ಅದಾದಮೇಲೆ ಮತ್ತು ಈಗ ಈ ಆಕ್ಸಿಡೆಂಟ್ ವಿಚಾರ ತೊಗೊಂಡು ಬಂದಿದ್ದಾನೆ. ಅವನಿಗೆ ಕೆಲವೊಂದು ಸಜೆಷನ್ನ ನಾನು ಮಾಡಿ ಕಳಿಸ್ದೆ. ಈ ವಿಚಾರನ ಅವನ ಸ್ಟೋರಿನ ಇಟ್ಕೊಂಡು ನಿಮಗೆ ಕೆಲವೊಂದು ಸಜೆಷನ್ನ ಕೊಡಬೇಕು ಅಂತೇಳಿ ಅಂದ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಒಂದು ಆಕ್ಸಿಡೆಂಟ್ ಆದಾಗ ಏನು ಮಾಡಬೇಕು, ಏನು ಮಾಡಬಾರ್ದು, ಈ ವಿಚಾರವಾಗಿ ನಾನು ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ತಪ್ಪದೆ ಕೊನೆ ತನಕ ನೋಡಿ. ಕಮಲೇಶ್ಗೆ ಐದು ವರ್ಷದೊಬ್ಬ ಮಗ ಇದ್ದಾನೆ. ಅವನ ಮಗನ್ನ ಹೋಂಡಾ ಶೈನ್ ಬೈಕ್ ಮೇಲೆ ಕೂರಿಸ್ಕೊಂಡು ಅಂಗಡಿಗೆ ಅಂತ ಹೊರಟಿರ್ತಾನೆ ಕಮಲೇಶ್. ಗಾಡಿ ಸ್ಲೋ ಆಗೇ ಇರುತ್ತೆ, ರೋಡಿನ ಸೈಡಲ್ಲೇ ಹೋಗ್ತಾ ಇರ್ತಾನೆ ಯಾವಾಗಲೂ ಅಷ್ಟೇ. ಅವನು ಕಮಲೇಶ್ ಯಾವಾಗಲೂ ಫಾಸ್ಟಾಗಿ ಹೋಗಲ್ಲ, ಸ್ಲೋನು ಯಾವಾಗಲೂ ಸ್ಲೋ ಆಗೇ ಗಾಡಿ ಓಡಿಸೋದು ಮತ್ತು ಕೇರ್ಫುಲ್ಲಾಗಿ ಗಾಡಿ ಓಡಿಸ್ತಾ ಇರ್ತಾನೆ. ಇವತ್ತು ಸಹ ಸ್ಲೋ ಆಗಿ ಗಾಡಿ ಓಡಿಸ್ತಾ ಇದ್ದಾನೆ, ಸೈಡಲ್ಲೂ ಸಹ ಹೋಗ್ತಾ ಇದ್ದಾನೆ. ಒಬ್ಬ ರವಿ ಅಂತೇಳಿ ಆಟೋಮೆಟಿಕ್ ಟೊಯೋಟಾ ಕಾರಲ್ಲಿ ಫಾಸ್ಟಾಗಿ ಬರ್ತಾನೆ. ಆ ಫಾಸ್ಟ್ನೆಸ್ನ ಇವನು ಅಬ್ಸರ್ವ್ ಮಾಡಿದ ತಕ್ಷಣ ಇವನಿಗೆ ಗೊತ್ತಾಗುತ್ತೆ ಕಮಲೇಶ್ಗೆ, ಅದು ನ್ಯಾಚುರಲ್ ಇನ್ಸ್ಟಿಂಕ್ಟು, ಅದು ಯಾವ ಥರ ವರ್ಕ್ ಆಗುತ್ತೆ ಅಂತ ನೋಡಿ. ಗಾಡಿ ಇನ್ನೂ ಟಚ್ ಆಗೋದಕ್ಕಿಂತ ಮುಂಚೆನೇ ತನ್ನನ್ನು ತಾವು ಸೇವ್ ಮಾಡ್ಕೋಬೇಕು ಮತ್ತು ಮಗನ ಸೇವ್ ಮಾಡ್ಕೋಬೇಕು ಅಂತೇಳಿ ಮಗುನ ಗಟ್ಟಿಯಾಗಿ ತಪ್ಕೊಂಡು ಜಂಪ್ ಮಾಡಿಬಿಡ್ತಾನೆ ಗಾಡಿಯಿಂದ. ಹಿಂದ್ಗಡೆ ಬರ್ತಿದ್ನಲ್ಲ ಅವ್ನು ರವಿ, ಸ್ಲೋ ಮಾಡೋದೇ ಇಲ್ಲ, ಇನ್ನೂ ಗಾಡಿ ಫಾಸ್ಟ್ ಆಗುತ್ತೆ. ಈ ಟೂ ವೀಲರ್ ಮೇಲೆ ಹತ್ಸ್ಕೊಂಡು ಹೋಗ್ಬಿಡ್ತಾನೆ. ಟೂ ವೀಲರ್ ಪುಡಿ ಪುಡಿಯಾಗೋಗಿದೆ. ಇವನು ಹೆಂಗೋ ಜಂಪ್ ಮಾಡ್ದ, ಸೇವ್ ಆದ, ಬಟ್ ಗಾಡಿ ಸೇವ್ ಮಾಡ್ಕೊಳಕ್ಕಾಗಿಲ್ಲ, ಗಾಡಿ ಪುಡಿ ಪುಡಿ ಆಗೋಯ್ತು. If in case ಅವನೇನಾದರೂ ಗಾಡಿ ಮೇಲೆ ಇದ್ದಿದ್ರೆ ಇಬ್ಬರು ತಂದೆ ಮತ್ತು ಮಗ ಇಬ್ಬರೂ ಸ್ಪಾಟ್ ಔಟ್ ಆಗಬೇಕಾಗಿತ್ತು. ಅದೆಲ್ಲಿಂದ ಅವನಿಗೆ ಆ ತಲೆ ಹೊಳಿತೋ ಹೆಂಗೋ, ತಕ್ಷಣ ಜಂಪ್ ಮಾಡಿಬಿಟ್ಟು ಮಗನ್ನೂ ಉಳಿಸ್ತಾ ತಾನೂ ಸೇಫ್ ಆದ. ಈಗ ಜಂಪ್ ಆದ್ನಲ್ಲ, ಮಗನಿಗೆ ಸ್ವಲ್ಪ ಅಲ್ಲಿ ಚಿಕ್ಕ ಪುಟ್ಟ ಪೆಟ್ಟುಗಳಾದವು. ಆದರೆ ಇವನಿಗೆ, ನಮ್ಮ ಕ್ಲೈಂಟ್ ಕಮಲೇಶ್ಗೆ ಕಾಲಿಗೆ ಸ್ವಲ್ಪ ಪೆಟ್ಟಾಯಿತು. ಜಸ್ಟ್ ಒಂದು ಒಂಬತ್ತು ಸ್ಟಿಚ್ ಹಾಕಿದರು. ಈಗ ಆಕ್ಸಿಡೆಂಟ್ ಆಗಿದ ತಕ್ಷಣ ಇಮ್ಮಿಡಿಯೇಟಾಗಿ ಒನ್ not ಏಯ್ಟ್ಗೂ ಫೋನ್ ಹೋಯ್ತು, ಹಂಡ್ರೆಡ್ಗೂ ಫೋನ್ ಆಯಿತು. ಅಂದರೆ ಅಲ್ಲಿ ಸುತ್ತಮುತ್ತ ಜನ ಇದ್ರಲ್ಲ, ಅವರು ಪೊಲೀಸರಿಗೂ ಫೋನ್ ಮಾಡಿದರು ಮತ್ತು ಆಂಬ್ಯುಲೆನ್ಸ್ಗೂ ಫೋನ್ ಮಾಡಿದರು. ಆಂಬ್ಯುಲೆನ್ಸ್ ಬಂದಿದ್ದ ತಕ್ಷಣ ಇಮ್ಮಿಡಿಯೇಟಾಗಿ ಗೌರ್ಮೆಂಟ್ ಆಸ್ಪತ್ರೆಗೆ ಕರ್ಕೊಂಡೋದ್ರು ಇಬ್ಬರೂ. ಮತ್ತು ಪೊಲೀಸರು ಅದನ್ನೆಲ್ಲ ಸಿ ಸಿ ಟಿ ವಿ ವಿಡಿಯೋಗಳನ್ನ ಅದನ್ನೆಲ್ಲ ತೆಗ್ಸಿದ್ರು ಮತ್ತು ನೋಡಿದರು. ಅವ್ರಿಗೂ ಸಹ ಆಶ್ಚರ್ಯ ಆಯ್ತದು. ಯಾಕೆ ಅಂತ ಹೇಳಿದ್ರೆ ಅದು ಸನ್ನಿವೇಶನೇ ಆ ಥರ ಇತ್ತು. ಗಾಡಿ ಫಾಸ್ಟಾಗಿ ಬಂದ್ಬಿಟ್ಟು ಹೊಡ್ಸ್ಕೊಂಡು ಹೋಗ್ಬಿಟ್ಟ, ಇವನು ಮಗನ ಮತ್ತು ಅವನು ಸೇಫ್ ಮಾಡ್ಕೊಂಡು ಜಂಪ್ ಮಾಡಿಬಿಟ್ಟು ಸೇವ್ ಮಾಡ್ಕೊಂಡ. ಸೊ ಅವರು ಶಾಕ್ ಆದ್ರು. ತುಂಬ ರೇರ್ ಇನ್ಸಿಡೆಂಟ್ ಇದು. If in case ಅವನೇನಾದ್ರೂ ಜಂಪ್ ಮಾಡ್ಕೊಂಡೇ ಇದ್ದಿದ್ರೆ ಇಬ್ರು ಸ್ಪಾಟ್ ಔಟ್ ಆಗಬೇಕಾಗಿತ್ತು ಅಂತ ಹೇಳಿ. ಜನರಲಿ ಏನಾಗುತ್ತೆ ಅಂತ ಕೇಸ್ಗಳಲ್ಲಿ ಇದೊಂದು ನೀವು ಅಬ್ಸರ್ವ್ ಮಾಡಬೇಕು. ಕೆಲವೊಂದು ಆಕ್ಸಿಡೆಂಟ್ಗಳಲ್ಲಿ ಜಂಪ್ ಮಾಡೋದೇ ಡೇಂಜರ್. ಈ ಕೇಸಲ್ಲಿ ಮಾತ್ರ ಜಂಪ್ ಮಾಡಿ ಅವ್ನು ಸೇಫ್ ಸೇಫ್ ಆಗಿದ್ದಾನೆ.
ಜನರಲಿ ನಾನು ನೋಡಿರುವಂಥ ಆಕ್ಸಿಡೆಂಟ್ ಕೇಸ್ಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಬಂದು ಆಕ್ಸಿಡೆಂಟ್ ಆಗುತ್ತೆ ಅಂತ ಹೇಳಿ ಜಂಪ್ ಮಾಡ್ಬಿಡ್ತಾರೆ, ಮತ್ತೊಂದು ಗಾಡಿ ಅವ್ರ ಮೇಲೆ ಹತ್ಕೊಂಡು ಹೋಗ್ಬಿಡುತ್ತೆ. ಈ ಥರದ್ದೇ ಇನ್ಸಿಡೆಂಟ್ಗಳು ತುಂಬ ನಡೆದಿದ್ದಾವೆ. ಆದರೆ ಇವನ್ ಕೇಸಲ್ಲಿ ಆ ಥರ ಆಗಿಲ್ಲ. ಆ ನ್ಯಾಚುರಲ್ ಇನ್ಸ್ಟಿಂಕ್ಟಿವ್ ಮತ್ತು ಅವನಿಗೆ ಆ ಟೈಮಲ್ಲಿ ಆಗಿರೋ ಒಂದು ಚೇಂಜಸ್ ಇಂದ ತಕ್ಷಣ ಅವ್ನು ಜಂಪ್ ಆಗ್ಬಿಟ್ಟು ಜೀವ ಉಳಿಸ್ಕೊಂಡಿದ್ದಾನೆ. ಈಗ ಆಸ್ಪತ್ರೆಗೆ ಹೋದ್ರು. ಆಮೇಲೆ ಅವನ ಡ್ರೈವರು ಸಹ ಎಲ್ಲೂ ಓಡೋಗ್ಲಿಲ್ಲ. ಅವನಿಗೆ ಗೊತ್ತಾಯ್ತು ಅವನೇನು ತಪ್ಪು ಮಾಡಿದೆ ಅಂತ ಗೊತ್ತಾಯ್ತು. ಇನ್ಫ್ಯಾಕ್ಟ್ ಈ ಡ್ರೈವರ್ ರವಿ ಪ್ರಕಾರ ಆಕ್ಚುಲಿ ಅವ್ನು ಡ್ರೈವರ್ ಅಲ್ಲ, ಓನರ್. ಆ ಆ ಕಾರಿನ ಓನರ್ ಇವನೇನೆ. ಏನು ಅಂತ ಹೇಳಿದ್ರೆ, ಅವ್ನು ಡ್ರೈವ್ ಮಾಡ್ತಾ ಇದ್ದಿದ್ರಿಂದ ನಿಮ್ಗೆ ಅರ್ಥ ಆಗಲಿ ಅಂತ ಡ್ರೈವರ್ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಆಗಿದ್ದೇನು ಅಂತ ಹೇಳಿದ್ರೆ, ರವಿ ಮಕ್ಕಳು ಹೊಸ ಗಾಡಿ ತೊಗೊಂಬಂದಿದ್ದಾರೆ. ಇದೇ ಇದು ಟೊಯೋಟಾ ಆಟೋಮೆಟಿಕ್ ಕಾರ್, ಅದು ಆಕ್ಸಿಡೆಂಟ್ ಮಾಡಿತ್ತಲ್ಲ ಅದು. ಇವನಿಗೆ ಆಟೋಮೆಟಿಕ್ ಗಾಡಿ ಹೊಡೆದ್ಬಿಟ್ಟು ರೂಢಿ ಇಲ್ಲ. ರೆಗ್ಯುಲರ್ ಕಾರ್ನ ಇವನು ಡ್ರೈವ್ ಮಾಡ್ತಾ ಇರ್ತಾನೆ, ಮ್ಯಾನ್ಯುವಲ್ ಕಾರ್ನ ಇವನು ಡ್ರೈವ್ ಮಾಡ್ತಾ ಇರ್ತಾನೆ. ಇವನಿಗೆ ಆಟೋಮೆಟಿಕ್ ಕಾರ್ನ ಡ್ರೈವ್ ಮಾಡಿ ರೂಢಿ ಇಲ್ಲ. ಕ್ಲಚ್ ಯಾವುದು, ಬ್ರೇಕ್ ಯಾವುದು, ಗೇರ್ ಯಾವುದು, ಯಾವುದು ಸರಿಯಾಗಿ ಗೊತ್ತಾಗಿಲ್ಲ ಅವನಿಗೆ. ಆಕ್ಸಿಡೆಂಟ್ ಮಾಡಿಬಿಟ್ಟಿದ್ದಾನೆ, ಬಂದು ಗುದ್ಬಿಟ್ಟಿದ್ದಾನೆ. ಆದರೆ ಅವನು ಅದನ್ನೆಲ್ಲ ಒಪ್ಕೊಳ್ತಾನೆ, ರಿಯಲೈಸ್ ಆಗುತ್ತೆ ಅವನಿಗೆ. ಆಮೇಲೆ ಅವನು ಸಹ ಇವ್ರ ಜೊತೆಗೆ ಆಸ್ಪತ್ರೆಗೆ ಹೋದ. ಆಸ್ಪತ್ರೆಗೆ ಸೇರಿಸಿದ್ದು ಆಯಿತು. ಅವನು ರವಿ ಏನಿದ್ನಲ್ಲ, ಆಕ್ಸಿಡೆಂಟ್ ಮಾಡಿದ್ನಲ್ಲ ಅವನು ರವಿ, ಅವನು ಇವನಿಗೂ ಹೆಲ್ಪ್ ಮಾಡ್ದ. ಏನು ಬೇಕೋ ಅದು ಫೆಸಿಲಿಟೇಟ್ ಮಾಡೋದು, ಮತ್ತೊಂದು ಇಲ್ಲ ಅದು. ಆಮೇಲೆ ಮತ್ತೆ ಆಶ್ವಾಸನೂ ಕೊಟ್ಟಿದ್ದ ಅವನು, ಆಶ್ವಾಸನೆಯೂ ಕೊಟ್ಟಿದ್ದಾನೆ ಇವನಿಗೆ, ನಮ್ಮ ಕ್ಲೈಂಟ್ ಕಮಲೇಶ್ಗೆ. ಅದೆಷ್ಟೇ ಏನೇ ಖರ್ಚಾಗಲಿ, ಅದೇನೇ ಆಯಿತು ಅಂತ ಹೇಳಿದ್ರು ನಾನು ನಿಮಗೆ ತುಂಬಿಸ್ಕೊಡ್ತೀನಿ, ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ್ರಿ ಅಂತ ಹೇಳಿ ಹೇಳ್ತಾನೆ. ಆಮೇಲೆ ಡಾಕ್ಟ್ರು ರಿಪೋರ್ಟು ಕೊಡ್ತಾರೆ. ಜಸ್ಟ್ ಅವರು ಅವ್ರ ಪ್ರಕಾರ ಏನು, ಗೌರ್ಮೆಂಟ್ ಡಾಕ್ಟ್ರ್ ಪ್ರಕಾರ ಏನು ಅಂತ ಹೇಳಿದ್ರೆ, ಬರೀ ಒಂಬತ್ತು ಸ್ಟಿಚ್ ಹಾಕಿದ್ದಾರೆ ಮತ್ತು ಅಲ್ಲಿ ಇಲ್ಲಿ ಚಿಕ್ಕ ಪುಟ್ಟ ನೋವಾಗಿದ್ದಾವೆ ಅಷ್ಟೇ. ಅಷ್ಟರ ಮಟ್ಟಿಗೆ ಮಾತ್ರ ಅವ್ರು ರಿಪೋರ್ಟ್ ಕೊಟ್ಟರು, ಸರಿ ಆಯಿತು ಅಂತ ಮನೆಗೆ ಕಳಿಸ್ಬಿಟ್ರು. ಈಗ ಇವನೇನು ಗಾಡಿ ರವಿ ಇದ್ನಲ್ಲ, ರವಿ ಅಪ್ರೋಚ್ ಮಾಡೋಕೆ ಸ್ಟಾರ್ಟ್ ಮಾಡ್ದ ಇವರಿಗೆ, ಕಮಲೇಶ್ಗೆ. ಎಫ್ ಐ ಆರ್ ಮಾಡಿಸ್ಬೇಡಿ, ಅದೇನು ಖರ್ಚಾಗುತ್ತೆ ಅದೇನು ಹೇಳಿ ನಾವು ನಿಮಗೆ ಕೊಡ್ತೀವಿ ಅಂತೇಳಿ ಹೇಳ್ದ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇವರು ಆ ತಕ್ಷಣಕ್ಕೇನೋ ಅವತ್ತಿನ ದಿನ ಏನೋ ಅದನ್ನು ಯೋಚನೆ ಮಾಡಿಲ್ಲ, ಸುಮ್ಮನೆ ಇದ್ದರು. ಮನೆಗೆ ಡಿಸ್ಚಾರ್ಜು ಆಯಿತು, ಮನೆಗೆ ಬಂದರು. ಮನೆಗೆ ಬಂದ ಮೇಲೆ ಏನಾಯ್ತು ಅಂದ್ರೆ, ನೆಕ್ಸ್ಟ್ ಇಮಿಡಿಯೇಟ್ ಡೇ ಏನಾಯಿತು, ಕಾಲು ಸ್ವೆಲ್ಲಿಂಗ್ ಆಗಕ್ಕೆ ಸ್ಟಾರ್ಟ್ ಆಯಿತು ಮತ್ತು ವಿಪರೀತ ನೋವು ಕಾಣಿಸ್ಕೊಳ್ತು. ಇವ್ರಿಗೆ ಯಾಕೆ ಡೌಟ್ ಬಂದಿದ್ರಿಂದ ಪ್ರೈವೇಟ್ ಆಸ್ಪತ್ರೆಯಲ್ಲಿ ಕನ್ಸಲ್ಟೇಷನ್ ಮಾಡ್ಕೊಂಬರೋಣ ಅಂತೇಳಿ ತನ್ನ ಹೆಂಡ್ತಿನೂ ಕರ್ಕೊಂಡು ಪ್ರೈವೇಟ್ ಆಸ್ಪತ್ರೆಗೆ ಹೋದ. ಅಲ್ಲಿ ಚೆಕ್ ಮಾಡಿ ಹೇಳ್ತಾರೆ, ಬ್ಲಡ್ ಕ್ಲಾಟ್ ಆಗಿದೆ, ಅದನ್ನು ಕ್ಲೀನ್ ಮಾಡಬೇಕು ಫಸ್ಟು, ಆಮೇಲೆ ಸ್ಕ್ಯಾನಿಂಗು ಮಾಡಿಸ್ಬೇಕು ಅಂತೇಳಿ ಹೇಳ್ತಾರೆ. ಸಿ ಟಿ ಸ್ಕ್ಯಾನ್ ಆಯಿತು, ಎಕ್ಸ್ರೇ ಮತ್ತು ಬೇರೆ ಎಲ್ಲ ಟೆಸ್ಟ್ಗಳು ಆದವು, ಮತ್ತು ಬ್ಲಡ್ಡನ್ನು ಸಹ ಬ್ಲಡ್ ಕ್ಲಾಟಿಂಗನ್ನು ಎಲ್ಲ ಕ್ಲಿಯರ್ ಮಾಡಿದರು. ಇದೆಲ್ಲ ಆದಮೇಲೂ ಸಹ ರವಿ ಏನು ಆಕ್ಸಿಡೆಂಟ್ ಮಾಡಿದ್ನಲ್ಲ ಅವನು ಇವ್ರ ಜೊತೆಗೇ ಇದ್ದ, ಏನೇನು ಖರ್ಚಾಗ್ತಾಯಿತ್ತು ಎಲ್ಲ ಇವನೇ ನೋಡ್ಕೊತಾ ಇದ್ದ, ರವಿನೇ ನೋಡ್ಕೊತಾ ಇದ್ದ. ಆಮೇಲೆ ಈ ಪ್ರೈವೇಟ್ ಡಾ ಡಾಕ್ಟ್ರು ಹೇಳಿದರು, ಸ್ವಲ್ಪ ಕ್ರ್ಯಾಕ್ ಇದೆ, ಸರಿ ಮಾಡ್ಕೋಬೋದು, ಮೋಸ್ಟ್ಲಿ ಆ ಸರ್ಜರಿ ಬೇಕಾಗೋದಿಲ್ಲ, ಮೆಡಿಕೇಷನಲ್ಲೇ ಸರಿ ಮಾಡ್ಕೋಬೋದು ಅಂತ ಹೇಳಿದರು. ಆಗ ರವಿನೂ ಹೇಳ್ತಾನೆ, ಇವಾಗಲೂ ಎಫ್ ಐ ಆರ್ ಹಾಕಬೇಡಿ, ನಾನು ನಿಮಗೆ ಅದೇನು ಅಮೌಂಟ್ ಆಗುತ್ತೋ ಅದನ್ನು ಕೊಡ್ತೀನಿ ಹಂಗೆ ಅಂತ ಹೇಳಿದರು. ಏನೋ ಒಂದು ಆಫರ್ ಕೊಟ್ಟರು, ಎರಡು ಲಕ್ಷನೋ ಎರಡೂವರೆ ಲಕ್ಷನೋ ಆಫರ್ ಕೊಟ್ಟರು. ಸೊ ಹಿಂಗಾಗಿದ್ದ ತಕ್ಷಣ ಮತ್ತು ರವಿನೂ ಮತ್ತೆ ಅದೇ ಅದನ್ನೇ ಅಪ್ರೋಚ್ ಮಾಡ್ದ, ಮತ್ತೆ ಎಫ್ ಐ ಆರ್ ಹಾಕ್ಬೇಡಿ, ಅದೇನಾಗುತ್ತೆ ನಾನೆಲ್ಲ ಖರ್ಚು ಕೊಡ್ತೀನಿ ಹಂಗೆ ಅಂತೇಳಿ ಹೇಳ್ದ. ಈಗ ಸದ್ಯಕ್ಕೆ ಎರಡು ಲಕ್ಷ ಕೊಟ್ಟಿದ್ದೀನಿ ಅಂತ ಆನ್ ಸ್ಪಾಟ್ ಟೂ ಲ್ಯಾಕ್ಸ್ ಕೊಡೋಕೆ ಬಂದ. ನಮ್ಮ ಕ್ಲೈಂಟ್ ಕಮಲೇಶ್ಗೆ ತಗೋಬೇಕು ಬಿಡಬೇಕು ಅಂತ ಗೊತ್ತಾಗಿಲ್ಲ. ಸ್ವಲ್ಪ ಟೈಮ್ ತಗೊಂಡು ಅವ್ರ ವೈಫು ಮತ್ತು ಅವನ ಸಂಬಂಧಿಕರು ಅವ್ರ ಹತ್ರ ಎಲ್ಲ ಮಾತಾಡಿ ಇರಲಿ ಬಿಡು ಅಂತೇಳಿ ಎರಡು ಲಕ್ಷ ರೂಪಾಯಿ ಇಸ್ಕೊಂಡ. ಅವಾಗಲೂ ಕಂಪ್ಲೇಂಟ್ ಮುಂದುವರಿಸ್ಬಿಟ್ಟು ಎಫ್ ಐ ಆರ್ ಹಾಕೋಕೆ ಹೋಗಲಿಲ್ಲ. ಮತ್ತೆ ನೆಕ್ಸ್ಟ್ ಡೇ ಎರಡು ಲಕ್ಷ ರೂಪಾಯಿ ಇಸ್ಕೊಂಡು ಇಟ್ಕೊಂಡ. ಆಮೇಲೆ ಮತ್ತೆ ಅವ್ನು ಬಂದು ಅಪ್ರೋಚ್ ಮಾಡಿದ್ಮೇಲೆ ಎರಡು ಲಕ್ಷ ಆಗೋದಿಲ್ಲ, ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕು ಅಂತ ಏನೋ ನೆಗೋಷಿಯೇಟ್ ಮಾಡ್ಕೊಂಡು ಅದ್ರ ಮೇಲೆ ಒಂದು ಎಪ್ಪತ್ತು ಸಾವಿರನ ಎಂಬತ್ತು ಸಾವಿರನ ಇಸ್ಕೊಂಡು ಇಟ್ಕೊಂಡು ಆರಾಮಾಗಿದ್ದ ಮನೇಲಿ. ರೆಸ್ಟ್ ಆಗುತ್ತೆ, ರೆಸ್ಟ್ ಬೇಕು ಅಂತ ಹೇಳಿ ಹೇಳಿದರು. ರೆಸ್ಟ್ ಆಯಿತು. ಒಂದು ತಿಂಗಳಾಯಿತು, ಎರಡು ತಿಂಗಳಾಯಿತು, ಹೋಗಲಿಲ್ಲ. ಕಾಲು ಸ್ವಲ್ಪ ಸ್ವಲ್ಪ ಒಂದು ಲೆವೆಲಿಗೆ ಕಾಲು ಸರಿ ಆಯಿತು, ಆದ್ರೂ ಕಾಲು ಪೂರ್ತಿಯಾಗಿ ಮುಂಚೆ ನಡ್ಕೊಂಡು ಹೋಗೋ ಥರ ಆಗಲಿಲ್ಲ. ಡಾಕ್ಟ್ರು ಸಹ ಯಾವುದನ್ನು ಕನ್ಕ್ಲೂಸಿವ್ ಆಗಿ ಹೇಳಲಿಲ್ಲ, ಹಿಂಗೆ ಆಗುತ್ತೆ ಹಂಗೆ ಆಗುತ್ತೆ ಅಂತ ಹೇಳಿ. ಆದರೆ ಇವನಿಗೊಂದು ಸ್ವಲ್ಪ ಪ್ರಾಬ್ಲಮ್ ಇದ್ದೇ ಇತ್ತು. ಅವನು ಮತ್ತೆ ಅವನು ರವಿನ ಅಪ್ರೋಚ್ ಮಾಡ್ದ. ಮತ್ತೆ ರವಿ ಏನು ಮಾಡ್ದ ಅಂತ ಹೇಳಿದ್ರೆ ಒಂದು ಲಕ್ಷ ರೂಪಾಯಿ ಕೊಟ್ಬಿಟ್ಟು ಸುಮ್ಮನೆ ಮಾಡ್ದೆ ಅವನ್ನ. ಸೊ ಇದೇ ಥರ ನಡ್ಕೊಂಡು ಹೋಗ್ತಾ ಹೋಗ್ತಾ ಹೋಯ್ತು. ಮತ್ತು ಇದು ಕಾಲು ಸಂಪೂರ್ಣವಾಗಿ ಸರಿಯಾಗೋ ಅಂಥ ಲಕ್ಷಣನೇ ಕಾಣ್ತಾ ಇರಲಿಲ್ಲ. ಅಂದರೆ ನಡೆಯೋಕ್ಕಾಗ್ತಾ ಇತ್ತು, ಆದರೆ ಸ್ವಲ್ಪ ಕುಂಟ್ತಾ ಇದ್ದ. ಆಮೇಲೆ ಕೆಲ್ಸಕ್ಕೆ ಹೋಗ್ತಾನೆ, ಕೆಲಸಕ್ಕೆ ಸ್ಟೆಪ್ ಹತ್ತಬೇಕಾದ್ರೆ ಇಳಿಸ್ಬೇಕಾದ್ರೆ ಅವ್ನು ಸ್ವಲ್ಪ ಭಾರ ಎತ್ತ ಕೆಲಸನೇ ಮಾಡ್ತಾ ಇದ್ದಿದ್ದು ಅವ್ನು ಫ್ಯಾಕ್ಟ್ರಿನಲ್ಲಿ. ಅದು ಅಷ್ಟೊಂದು ಪರ್ಫೆಕ್ಟಾಗಿ ಮಾಡೋಕ್ಕಾಗ್ತಾ ಇರಲಿಲ್ಲ ಅವನಿಗೆ, ತುಂಬ ತೊಂದರೆ ಕಾಣಿಸ್ಕೊಳ್ತಾ ಹೋಯ್ತು. ನೆಕ್ಸ್ಟ್ ಒಂದು ದೊಡ್ಡ ಆಸ್ಪತ್ರೆಗೆ ಹೋಗಿ ಸೇರ್ಕೊಳ್ತಾನೆ. ಅಗೈನ್ ಮತ್ತೆಲ್ಲ ಚೆಕಿಂಗ್ ಎಲ್ಲ ಮಾಡಿದ್ಮೇಲೆ, ಇಲ್ಲ ಇದು ಪರ್ಮನೆಂಟ್ ಡಿಸಬಿಲಿಟಿಗೆ ಬಂದಿದೆ, ನೀವು ಸಂಪೂರ್ಣವಾಗಿ ಕಾಲು ಮುಂಚೆ ಥರ ಮುಂಚೆ ನಾರ್ಮಲಾಗಿ ಹೆಂಗೆ ನಡ್ಕೊಂಡು ಹೋಗ್ತಿದ್ರಲ್ಲ ಆ ಥರ ನಡ್ಕೊಂಡು ಹೋಗೋಕ್ಕಾಗೋದಿಲ್ಲ ನಿಮಗೆ, ಯಾವಾಗಲೂ ಕುಂಟ್ಕೊಳ್ತಾನೆ ನಡಿಬೇಕು ಅಂತ ಹೇಳಿದರು. ಅಂದರೆ ಪರ್ಮನೆಂಟ್ ಡಿಸಬಿಲಿಟಿ ಇದು ಅಂತ ಹೇಳಿದರು. ಭಾರ ಎತ್ತಂಗಿಲ್ಲ, ಓಡಂಗಿಲ್ಲ, ಇದೇ ಥರ ಬೇರೆ ಬೇರೆ ಕಂಡೀಷನ್ಗಳನ್ನ ಡಾಕ್ಟ್ರು ಹಾಕಿದರು. ಇವಾಗ ಏನಾಯ್ತು ನೋಡಿ ಅವನಿಗೆ, ಅವನು ಫ್ಯಾಕ್ಟ್ರಿನಲ್ಲಿ ಮಾಡ್ತಾ ಇದ್ದಂಥ ಕೆಲಸ ಹೋಗುವಂಥ ಪರಿಸ್ಥಿತಿ. ಯಾಕೆಂದರೆ ಅವನಿಗಂಥ ಶಕ್ತಿ ಇಲ್ಲ, ಅಂತ ಕಾಲಿನಲ್ಲಿ ಅಂಥ ಶಕ್ತಿ ಇಲ್ಲ ಮಾಡೋಕ್ಕೆ. ಅಂದರೆ ಅವನ ಕಾಲು ಅವನಿಗೆ ಕೋಪ್ರೇಟ್ ಮಾಡೋದಿಲ್ಲ ಇನ್ನು ಮುಂದೆ ಕೆಲಸ ಮಾಡಿ ಈ ಥರದ್ದು ಒಂದು ಭಾರದ ಕೆಲಸ ಮಾಡೋಕ್ಕೆ. ಇದು ಸಿಚುವೇಶನ್ ಬಂದಿದ್ದು. ಕಂಪ್ಲೇಂಟು ಕೊಟ್ಟಿಲ್ಲ, ಎಫ್ ಐ ಆರ್ನೂ ಹಾಕ್ಸಿಲ್ಲ, ಅಲ್ಲೇ ಅಮಿಕಬಲ್ ಸೆಟಲ್ಮೆಂಟ್ ಮಾಡ್ಕೊಂಡು ಬಿಟ್ಬಿಟ್ಟ. ಇವಾಗ ನನ್ನ ಹತ್ರ ಬಂದಿದ್ದಾನೆ, ಸರ್ ಏನಾದರೂ ಮಾಡೋಕ್ಕಾಗುತ್ತಾ ಅಂತೇಳಿ. ಅದು ಯಾವಾಗ ರವಿನ ಮತ್ತೆ ಅಪ್ರೋಚ್ ಮಾಡ್ದೆ ಈ ಥರ ಡಾಕ್ಟ್ರ್ ಹೇಳಿದ್ಮೇಲೆ. ರವಿ ಏನು ಹೇಳ್ತಾನೆ ಇವಾಗ ಅಂದರೆ, ನೀನು ಯಾರು ಅಂತಲೇ ನನಗೆ ಗೊತ್ತಿಲ್ಲ, ಏನಾದರೂ ಮಾಡ್ಕೊ ಹೋಗು ಅಂತ ಹೇಳ್ದ. ಇನ್ಸಿಡೆಂಟ್ ಆಗಿ ಆರು ತಿಂಗಳಾಗಿದೆ. ಇವಾಗ ಎಫ್ ಐ ಆರ್ ನಿಲ್ಲುತ್ತಾ? ನಿಲ್ಲಲ್ಲ ಎಫ್ ಐ ಆರ್ ಅಂಥ ವ್ಯಾಲ್ಯೂ ಇರಲ್ಲ. ನೀವು ಎಫ್ ಐ ಆರ್ ಮಾಡಿಸಿ ಏನೋ ಮಾಡೋಕೆ ಹೋದ್ರೂ ಅಂಥ ಒಂದು ಕೇಸಿಗೆ ಒಂದು ಒಳ್ಳೆ ಗ್ರೌಂಡ್ ಇರೋದಿಲ್ಲ. ಅದು ಪದೇ ಪದೇ ನಮ್ಮ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟು ಪದೇ ಪದೇ ಹೇಳ್ತಾ ಇದೆ ಇದನ್ನು. ಆಕ್ಸಿಡೆಂಟ್ ಆಗಿದ ತಕ್ಷಣ ನೀವು ಎಫ್ ಐ ಆರ್ ಮಾಡಿಸ್ಲೇಬೇಕು. ಎಫ್ ಐ ಆರ್ ಮಾಡಿಸ್ ನಂತರದಲ್ಲಿ ಬೇಕಿದ್ರೆ ಮತ್ತೆ ನಿಮಗೆ ಅವಕಾಶಗಳಿರುತ್ತೆ ಅಮಿಕಬಲ್ ಸೆಟಲ್ಮೆಂಟ್ ಮಾಡ್ಕೊಳ್ಳೋಕ್ಕೆ. ಆದರೆ ಆಕ್ಸಿಡೆಂಟ್ ಆಗಿದ ತಕ್ಷಣ ನೀವು ಎಫ್ ಐ ಆರ್ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡಿ ಅಲ್ಲೇ ದುಡ್ಡು ಇಸ್ಕೊಂಡು ಸೆಟ್ಲ್ ಮಾಡ್ಕೊಂಡ್ರಿ ಅಂದರೆ ನಿಮಗೆ if in case ಈ ಥರ ನಮ್ಮ ಕಮಲೇಶಿಗೆ ಆಯ್ತಲ್ಲ ಆ ಥರ ಏನಾದರೂ ಪರ್ಮನೆಂಟ್ ಡಿಸಬಿಲಿಟಿಗೋ ಮತ್ತೊಂದು ಪ್ರಾಬ್ಲಮ್ಮೋ ಏನಾದ್ರು ಆಯಿತು ಅಂತ ಹೇಳಿದರೆ ನಿಮಗೆ ವ್ಯವಸ್ಥೆ ನಮ್ಮ ಜುಡಿಷಿಯರಿ ಹೆಲ್ಪಿಗೆ ಬರೋದಿಲ್ಲ. ಒಂದು ಆಕ್ಸಿಡೆಂಟ್ ಆದಾಗ ನೀವೇನೇನು ಸ್ಟೆಪ್ಪು ಪಾಲಿಸ್ಬೇಕು ಅದನ್ನು ಪಾಲಿಸಲೇಬೇಕು. ಇದರಿಂದ ತಿಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ನೋಡಿ, ಫಸ್ಟು ಆಕ್ಸಿಡೆಂಟ್ ಆಯಿತಾ, ಇಮ್ಮಿಡಿಯೇಟಾಗಿ ನೀವೇನು ಮಾಡಬೇಕು, ಒಂದು ಒಂದೆರಡು ವಿಡಿಯೋಗಳ್ನ ತಗೋ ತಗೋ ತಗೋಬೇಕು. ಅದು ಯಾವ ಥರ ತಗೋಬೇಕು ಅಂತ ಹೇಳಿದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಪೂರ್ತಿ ಕಂಪ್ಲೀಟಾಗಿ ಆಗಬೇಕು. ಯಾವ ಗಾಡಿಗೆ ಪೆಟ್ಟಾಗಿದೆ, ನಿಮ್ಮ ದೇಹಕ್ಕೆ ಎಲ್ಲಿ ಪೆಟ್ಟಾಗಿದೆ, ಮತ್ತು ಗಾಡಿ ಆಕ್ಸಿಡೆಂಟ್ ಆದ ಸ್ಥಳದ ಲೆಫ್ಟ್ ಸೈಡಿಗೆ ಏನಿದೆ, ರೈಟ್ ಸೈಡಿಗೆ ಏನಿದೆ, ಬ್ಯಾಕು ಮತ್ತು ಫ್ರಂಟು ಕ್ಲಿಯರಾಗಿ ಬರಬೇಕು ವಿಡಿಯೋ. ಮತ್ತು ತಗೊಂಡಿರೋ ವಿಡಿಯೋ ಮತ್ತು ಫೋಟೋಗಳಲ್ಲಿ ಗಾಡಿಗಳ ನಂಬರು, ಆಕ್ಸಿಡೆಂಟ್ ಆಗಿರುವಂಥ ಎಲ್ಲ ಗಾಡಿಗಳ ನಂಬರು ಸರಿಯಾಗಿ ಕಾಣ್ತಾ ಇರಬೇಕು. ಈ ಥರ ವಿಡಿಯೋ ಮಾಡ್ಕೋಬೇಕು. ಅಫ್ಕೋರ್ಸ್ ನಿಮಗೆ ಆಕ್ಸಿಡೆಂಟ್ ಆಗಿರ್ಬೋದು, ನೀವು ಮಾಡೋವಂಥ ಪರಿಸ್ಥಿತಿ ನಿಮಗೆ ಇಲ್ಲದೇ ಇರ್ಬೋದು, ಆದರೆ ಅಕ್ಕಪಕ್ಕದಲ್ಲಿರೋರ್ಗೆ ತಕ್ಷಣ ರಿಕ್ವೆಸ್ಟ್ ಮಾಡಿಕೊಂಡು ಆ ಥರದ್ದೊಂದು ವಿಡಿಯೋ ತೆಗೆದಿಟ್ಕೊಳ್ಳೋಕೆ ಪ್ರಯತ್ನ ಪಡ್ಬೇಕು ನೀವು. ಹಾಗಂತ ಬರೀ ವಿಡಿಯೋದ ಮೇಲೆ ಕೇಸ್ ನಿಲ್ಲುತ್ತಾ? ಅದು ಏನೂ ಇಲ್ಲ, ಆ ಥರನೂ ಏನೂ ಇಲ್ಲ. ಆದರೆ ನೀವು ಮಾಡಬೇಕಾಗಿರುವಂಥ ಕೆಲಸ ಅಟ್ಲೀಸ್ಟ್ ಆಕ್ಸಿಡೆಂಟ್ ಆದಾಗ ಇದು. If in case ನಿಮ್ಮ ನಿಮಗೆ ಕೋಪ್ರೇಟ್ ಆಗ್ತಿರಲಿಲ್ಲ, ನೀವು ತಲೆ ಸುತ್ತ ಬಿದ್ದುಬಿಟ್ಟಿದ್ದೀರೋ, ಒಂದು ನಿಮ್ಮ ಮೇಲೆ ಗಾಡಿ ಹತ್ಕೊಂಡು ಹೋಗ್ಬಿಟ್ಟಿದ್ಯೋ ಅಂಥ ಸಂದರ್ಭದಲ್ಲಿ ನಾವು ಏನೂ ಮಾಡೋಕ್ಕಾಗೋದಿಲ್ಲ. ಆದರೆ ನೀವು ಎಚ್ಚರ ಇದ್ರಿ ಅಂತ ಹೇಳಿದರೆ ನೀವು ಈ ಕೆಲಸ ಮಾಡಲೇಬೇಕು. ಮತ್ತು ಒಂದು ಒಂದು ಒಂದೆರಡು ಮೂರು ವಿಡಿಯೋಗಳು ತೊಗೊಂಡಿರ್ತೀರ, ಮತ್ತು ಜೊತೆಗೆ ಫೋಟೋಗಳ್ನು ತೊಗೋಬೇಕು. ನೋಡಿ, ಸಾಮಾನ್ಯವಾಗಿ ಇವಾಗ ಎಲ್ಲರ ಕೈಲೂ ಮೊಬೈಲ್ ಇದೆ, ತೊಗೊಳ್ತೀರಾ, ಆದರೆ ಸರಿಯಾಗಿ ತೊಗೊಂಡಿರಲ್ಲ ಫೋಟೋನ. ನಾನು ಹೇಳ್ದಂಗೆ ಎಲ್ಲ ಡೈರೆಕ್ಷನಲ್ಲೂ ಸಹ ವಿಡಿಯೋ ತಕ್ಕೋಬೇಕು, ಮತ್ತು ಎಲ್ಲ ಡೈರೆಕ್ಷನಲ್ಲೂ ಇದ್ಕೊಂಡು ಫೋಟೋ ತಕ್ಕೋಬೇಕು. ಡ್ರೈವರ್ ಫೋಟೋ ತಕ್ಕೋಬೇಕು, ಅವ್ನ ಪಕ್ಕದಲ್ಲಿ ಗಾಡಿ ಗಾಡಿ ಪಕ್ಕದಲ್ಲಿ ನಿಂತಿರಬೇಕು ಅನ್ನೋ ಆಗ ಅವ್ನ ಫೋಟೋ ತಕ್ಕೋಬೇಕು. ಈ ಥರದ್ದು ಒಂದು ಮುಂಜಾಗರೂಕತೆನ ನೀವು ವಹಿಸಲೇಬೇಕಾಗುತ್ತೆ. ಒಂದ್ಸಲ ಈ ಥರ ಎಲ್ಲ ಫೋಟೋ ತೆಗೆಸ್ಕೊಂಡ್ಮೇಲೆ ಅಥವಾ ಫೋಟೋ ತಕ್ಕೊಂಡ್ಮೇಲೆ ತಕ್ಷಣ ಈ ವಿಚಾರವನ್ನು, ಈ ತೊಗೊಂಡಿರೋಂಥ ಫೋಟೋಗಳನ್ನ ಇರ್ಬೋದು ಮತ್ತು ವಿಡಿಯೋಗಳನ್ನ ಇರ್ಬೋದು, ಪೊಲೀಸರಿಗೆ ಕೊಡಬೇಕಾಗುತ್ತೆ. ನೋಡಿ, ಯಾವುದೇ ಪೊಲೀಸರಾಗಲಿ ಆಕ್ಸಿಡೆಂಟ್ ಆದಾಗ ಯಾರಿಗೆ ಆಕ್ಸಿಡೆಂಟ್ ಇರುತ್ತೋ ಅವ್ರ ಮೇಲೆ ಸಿಂಪತಿ ಇರುತ್ತೆ, ಕೇಸನ್ನು ಚೆನ್ನಾಗೇ ಮಾಡ್ತಾರೆ. ಆದರೆ ಕೆಲವೊಂದು ಟೈಮ್ ಏನಾಗುತ್ತೆ ಅಂತ ಹೇಳಿದ್ರೆ, ಸ್ಥಳ ಮಾಜರ್ ಮಾಡ್ಕೋಬೇಕಾದ್ರೆ ಅವರು ಸಹ they are also human being, ಅವರು ಮನುಷ್ಯರೇ, ಅಲ್ಲಿ ಇಲ್ಲಿ ತಪ್ಪು ಮಾಡೋ ತಪ್ಪಾಗುವಂಥ ಸಾಧ್ಯತೆಗಳಿರುತ್ತೆ. ಆದರೆ ನೀವೇ ಅಪ್ಫ್ರಂಟು ನೀವು ಏನೇನಾಗಿದೆ ಅದನ್ನೆಲ್ಲ ಕ್ಲೀನಾಗಿ ಡೀಟೇಲ್ ಕೊಟ್ಬಿಟ್ರೆ ಕೇಸಿಗೆ ತಕ್ಕಂಗೆ ಅವ್ರು ಏನೇನು ಚೇಂಜಸ್ಗಳು ಮಾಡ್ಕೋಬೇಕು ಅದನ್ನೆಲ್ಲ ಮಾಡಿಕೊಂಡು ಕೇಸ್ ಹಾಕೋಕ್ಕೆ ಅನುಕೂಲ ಆಗುತ್ತೆ. ಮತ್ತು ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂತ ಹೇಳಿದ್ರೆ, ಅಲ್ಲೇ ಯಾರು ಆ ಆಕ್ಸಿಡೆಂಟ್ ಸ್ಥಳದಲ್ಲಿ ಇರ್ತಾರಲ್ಲ, ಒಂದು ಎರಡು ಮೂರು ಜನ ಮಾತಾಡಿಸಿ ಅವ್ರದ್ದು ಫೋನ್ ನಂಬರ್ ಇಸ್ಕೋಬೇಕು, ಮತ್ತು ಅವ್ರಿಗೆ ವಿಟ್ನೆಸ್ ಆಗ್ರಿ ಅಂತ ರಿಕ್ವೆಸ್ಟ್ ಮಾಡ್ಕೋಬೇಕು. ಆ ತಕ್ಷಣದಲ್ಲಿ ಅಟ್ಲೀಸ್ಟ್ ಫೋನ್ ನಂಬರ್ ಆದರೂ ಇಸ್ಕೊಂಡು ಇಟ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಅವ್ರ ಅವ್ರ ಕಾಂಟ್ಯಾಕ್ಟ್ ನಿಮ್ಮ ಹತ್ರ ಇರಲ್ಲ. ನೀವು ನಾಳೆ ದಿನ ಕೋರ್ಟಿಗೆ ಬನ್ನಿ ಅಂತೇಳಿ ಅಪ್ರೋಚ್ ಮಾಡಬೇಕು ಅಂತಾದ್ರೂ ಅವ್ನಿಗೆ ಮಾತಾಡಿಸ್ಬೇಕು ನೀವು. ಆ ಮಾತಾಡಿಸ್ಬೇಕು ಅಂತ ಹೇಳಿದ್ರೆ ಅವ್ನ ಫೋನ್ ನಂಬರ್ ಇರಲಿಲ್ಲ ಅಂದರೆ ಹೆಂಗೆ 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 ಮಾತಾಡ್ಸೋಕ್ಕೆ ಸಾಧ್ಯ? ಫೋನ್ ನಂಬರ್ ಇಸ್ಕೊಂಡು ಇಟ್ಕೊಳ್ಳಿ, ಒಂದು ಮೂರು ನಾಲ್ಕೈದು ಜನದ್ದು ಇಸ್ಕೊಳ್ಳಿ, ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಬಂದ್ಬಿಟ್ಟು ಅವ್ರು ಕೋರ್ಟಿಗೆ ಬಂದು ಹೇಳ್ತಾರೆ, ಕೆಲವರು ಹಿಂಜರಿತಾರೆ, ಇಲ್ಲಪ್ಪ ನಮ್ಗೆ ಯಾಕದು ಸಬ್ರಿ ಅಂತೇಳಿ. ಆದರೆ ಕೆಲವರು ಬಂದು ಹೇಳ್ತಾರೆ. ನೀವು ಅವ್ರಿಗೆ ಫೆಸಿಲಿಟೇಟ್ ಮಾಡಿಕೊಟ್ರೆ, ಕೋರ್ಟಿಗೆ ಬರೋಕ್ಕೆ ಹೋಗೋಕ್ಕೆ ಎಲ್ಲ ನೀವು ಗಾಡಿದು ವ್ಯವಸ್ಥೆ ಮಾಡಿಕೊಟ್ರೆ ಬಂದು ಹೇಳಿ ಹೋಗ್ತಾರೆ ಅವರು. ನೀವು ರಿಕ್ವೆಸ್ಟ್ ಮಾಡ್ಕೊಳ್ಳೋದ್ರಲ್ಲಿರೋದು ನೀವು ರಿಕ್ವೆಸ್ಟ್ ಮಾಡ್ಕೋಬೇಕು. ಆ ರಿಕ್ವೆಸ್ಟ್ ಮಾಡ್ಕೋಬೇಕು ಅಂದ್ರೂ ನಿಮಗೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಾಗುತ್ತೆ, ತಕ್ಷಣ ಇಸ್ಕೊಂಡು ಇಟ್ಕೊಳ್ಳಿ. ನೋಡಿ, ನಿಮಗೆ ಆಕ್ಸಿಡೆಂಟ್ ಆದವನಿಗೆ ಇದೆಲ್ಲ ಪ್ರಜ್ಞೆ ಆ ತಕ್ಷಣಕ್ಕೆ ಬರಲ್ಲ, ಯಾಕಂದರೆ ಅವನು ಆಲ್ರೆಡಿ ಟ್ರೋಮಾದಲ್ಲಿರ್ತಾನೆ. ಆಕ್ಸಿಡೆಂಟ್ ಆಗಿದ ತಕ್ಷಣ ಆ ಭಯ ಹೆಂಗಿರುತ್ತೆ ಅಂತ ಹೇಳಿದ್ರೆ ತಲೆ ಓಡೋದಿಲ್ಲ. ಆದರೆ ಅಲ್ಲಿ ಸುತ್ತಮುತ್ತ ಇರ್ತಾರಲ್ಲ ನಿಮ್ಮ ಫ್ರೆಂಡ್, ಅವ್ನು ನಿಮ್ಮ ಫ್ರೆಂಡ್ ನಿಮ್ಮ ಜೊತೆಗಿದ್ದರೆ ಅಥವಾ ನಿಮ್ಮ ರಿಲೇಟಿವ್ ಮತ್ತೊಬ್ಬರು ಯಾರೋ ಜೊತೆಗಿದ್ದರೆ ಅವನ್ನ ತಕ್ಷಣ ರಿಕ್ವೆಸ್ಟ್ ಮಾಡ್ಕೊಳ್ಳೋಕೆ ಇದು ಮಾಡ್ಕೊಳ್ಳಿ, ಅವ್ನ ತಕ್ಷಣ ರಿಕ್ವೆಸ್ಟ್ ಮಾಡ್ಕೊಳ್ಳಿ ಅವರಿಗೆ, ಅಥವಾ ಅವ್ರಿಗೆ ಹೇಳಿ, so that they will take care of it. ನೀವು ಹೆಂಗಾದರೂ ಮಾಡಿ ಈ ಒಂದು ವ್ಯವಸ್ಥೆನಾದರೂ ಮಾಡ್ಕೊಳ್ಳೇಬೇಕಾಗುತ್ತೆ. ಈಗ ಈ ಈ ವಿಷಯ ನಿಮಗೆ ಮುಂಚೆನೇ ಗೊತ್ತಿದ್ದರೆ ನೀವು ಆ ಟ್ರೋಮಾದಲ್ಲಿ ಇದ್ದರೂ ಸಹ ತಕ್ಷಣ ಅದನ್ನು ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತೀರ. ಅದಕ್ಕೋಸ್ಕರ ನಾನು ಇಷ್ಟು ಸ್ಟ್ರೆಸ್ ಮಾಡಿ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ಇಲ್ಲ ಅಂತೇಳಿದ್ರೆ ಆಕ್ಸಿಡೆಂಟ್ ಆಯಿತಾ ಇದು ಇದೆಲ್ಲ ಫ್ಲಾಶೇ ಆಗಲ್ಲ ನಿಮಗೆ. ಮುಂಚೆನೇ ನೀವು ಈಗ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಲ್ಲ, ಇದನ್ನೆಲ್ಲ ತಲೆಯಲ್ಲಿ ಕೂರಿಸ್ಕೊಂಡು ಒಂದು ಮುಂಚೆನೇ ಒಂದು ಫೀಡ್ ಮಾಡಿ ಇಟ್ಕೊಂಬಿಡಿ ತಲೆಯಲ್ಲಿ. ಆಗೇನಾಗುತ್ತೆ, ಇವನ್ ಆಕ್ಸಿಡೆಂಟ್ ಆದ್ರೂ ಓ ಇದೆಲ್ಲ ಮಾಡ್ಬೇಕು ಅನ್ನೋದೊಂದು ಫ್ಲಾಶ್ ಆಗುತ್ತೆ. ತಕ್ಷಣ ನೀವು ಯಾರಿಗಾದ್ರೂ ಹೇಳ್ತೀರಾ, ಅಲ್ಲಿ ಸುತ್ತಮುತ್ತ ಇರೋರಿಗೆ ಹೇಳ್ತೀರಾ, ಅಥವಾ ನಿಮ್ಮ ಜೊತೆ ಇದ್ದವನಿಗೆ ಹೇಳ್ತೀರಾ, ಅಥವಾ ನೀವೇ ಎದ್ದುಬಿಟ್ಟು ವಿಡಿಯೋ ತಕ್ಕೊಳ್ಳೋದು ಮತ್ತು ಮಾತಾಡ್ಸೋದು ಸಾಧ್ಯ ಆದರೆ ನೀವೇ ಮಾಡ್ಬೋದು ಅದನ್ನೆಲ್ಲಾನು. ಇದನ್ನೆಲ್ಲ ಮಾಡೋದ್ಬಿಟ್ಟು ನಮ್ಮ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಜಗಳಕ್ಕೆ ಬಿದ್ದುಬಿಡ್ತಾರೆ. ಅಪೋನೆಂಟ್ ಸೈಡ್ ಇರ್ತಾನಲ್ಲ, ಯಾರು ಆಕ್ಸಿಡೆಂಟ್ ಮಾಡಿರ್ತಾನಲ್ಲ ಅವ್ನ ಮೇಲೆ ಜಗಳಕ್ಕೆ ಬಿದ್ದುಬಿಡ್ತಾರೆ. ಜಗಳ ಮಾಡೋಣ ಆಮೇಲೆ ಇದ್ದೇ ಇರುತ್ತೆ ಜಗಳ ಮಾಡೋದು. ಕೋರ್ಟಿನ ತನಕನೂ ಹೋಗ್ಬೇಕಾಗುತ್ತೆ, ಪೊಲೀಸ್ ಸ್ಟೇಷನಲ್ಲೂ ಜಗಳ ಮಾಡ್ತೀರಾ, ಕೋರ್ಟಲ್ಲೂ ಜಗಳ ಮಾಡ್ತೀರಾ, ಅದೆಲ್ಲ ಇದ್ದೇ ಇದೆ. ಆದರೆ ಈಗ ಆಕ್ಸಿಡೆಂಟ್ ಆಗಿರ್ತಕ್ಕಂಥ ಆಕ್ಸಿಡೆಂಟ್ ಆದ ಸ್ಥಳದಲ್ಲಿ ಮತ್ತು ಆಕ್ಸಿಡೆಂಟ್ ಆದ ಒಂದು ಸಮಯದಲ್ಲಿ ಮಾಡಬೇಕಾಗಿರೋಂಥ ಮುಖ್ಯವಾದ ವಿಚಾರಗಳನ್ನ ನೀವು ಫಸ್ಟ್ ಮಾಡಲೇಬೇಕು. ಆಮೇಲೆ ಜಗಳ ಮಾಡೋದು ಅದು ಎಲ್ಲ ಆಮೇಲೆ ಮಾಡೋಣಂತೆ. ಮತ್ತು ನಮ್ಮ ಕಮಲೇಶ್ ವಿಚಾರದಲ್ಲಿ ಹೆಂಗೆ ನಡೀತು ಅದೇ ಥರ ಯಾವತ್ತಿಗೂ ಅಷ್ಟೇ ಆಕ್ಸಿಡೆಂಟ್ ಆಗಿದ್ದ ತಕ್ಷಣ ಎಫ್ ಐ ಆರ್ ಹಾಕಲೇಬೇಕು. ಇಂಜುರಿ ದೊಡ್ಡದಾಗಿತ್ತು ಅಂದ್ರೂ ಅಷ್ಟೇ. ಮತ್ತು ಇವನ್ ಗಾಡಿ ಇವನ್ದು ಇವನ್ ಕೇಸಲ್ಲಿ ಏನಾಗಿದೆ, ನಮ್ಮ ಕಮಲೇಶ್ ಕೇಸಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಅವತ್ತಿನ ದಿನದ ಮಟ್ಟಿಗೆ ಆಕ್ಸಿಡೆಂಟು ಅಂಥ ದೊಡ್ಡ ಆಕ್ಸಿಡೆಂಟ್ ಏನಿಲ್ಲ, ಆದರೆ ಗಾಡಿ ಪೂರ್ತಿ ಜಖಮ್ ಆಗಿತ್ತು. ಗಾಡಿ ಜಖಮ್ ಆಗಿದ್ದ ವಿಚಾರಕ್ಕೆ ಆದರೂ ಅಟ್ಲೀಸ್ಟ್ ಅವ್ನು ಎಫ್ ಐ ಆರ್ ಹಾಕಬೇಕಾಗಿತ್ತು. ಫಿಸಿಕಲಿ ಬಿಡಿ, ಗೌರ್ಮೆಂಟ್ ಡಾಕ್ಟ್ರ್ ಹೇಳಿದರು ಏನಂತ ಪ್ರಾಬ್ಲಮ್ ಇಲ್ಲ, ಬರೀ ಸ್ಟಿಚ್ ಬಿದ್ದಿದೆ, ಬರೀ ಮೇಲ್ ನೋವು ಅಷ್ಟೇ, ಮೇಲೆ ಸ್ಕಿನ್ನಿಗೆ ಮಾತ್ರ ಪ್ರಾಬ್ಲಮ್ ಆಗಿರೋದು, ಹಂಗೆ ಹಿಂಗೆ ಅಂತೇಳಿ ಡೈ ರಾಂಗ್ ಡೈರೆಕ್ಷನ್ ಕೊಟ್ಬಿಟ್ಟು ಕಳಿಸ್ಬಿಟ್ರು. ಆದರೆ ಗಾಡಿ ಪೂರ್ತಿ ಜಖಮ್ ಆಗಿತ್ತು. ಅವ್ನು ಆಕ್ಸಿ ಅವ್ನು ಆ್ಯಕ್ಚುಲಿ ಎಫ್ ಐ ಆರ್ ಹಾಕ್ಸ್ಬೇಕಾಗಿತ್ತು, ಕಂಪ್ಲೇಂಟ್ ಕೊಟ್ಬಿಟ್ಟು ಎಫ್ ಐ ಆರ್ ಹಾಕ್ಸ್ಬೇಕಾಗಿತ್ತು. ಅದನ್ನು ಮಾಡಲೇ ಇಲ್ಲ ಅವನು. ಅವನಿಗಾಗದೇ ಇದ್ದರು ಅವ್ರ ಹೆಂಡ್ತಿ ಇದ್ದರು, ಅವ್ರ ವೈಫ್ ಇದ್ದರು, ಅವ್ರ ವೈಫ್ ಮೂಲಕನಾದರೂ ಒಂದು ಕಂಪ್ಲೇಂಟ್ ಕೊಟ್ಬಿಟ್ಟು ಎಫ್ ಐ ಆರ್ ಹಾಕ್ಸ್ಬೇಕಾಗಿತ್ತು. ಅದು ಮಾಡಲೇ ಇಲ್ಲ ಅವರು. ಪೊಲೀಸರು ಏನು ಮಾಡಿದರು, ಇವ್ರು ಕಂಪ್ಲೇಂಟ್ ಕೊಡದೇ ಇರೋದಕ್ಕೆ ನಾನ್ ಕಾಗ್ನಿಸಬಲ್ ಅಫೆನ್ಸ್ ಅಂತೇಳಿ ಮಾಡಿಕೊಂಡ್ರು, ಅಲ್ಲಿಗೆ ಬಿಟ್ಬಿಟ್ರು. ಇವಾಗ ನೋಡಿದ್ರೆ ಪರ್ಮನೆಂಟ್ ಡಿಸಬಿಲಿಟಿಗೆ ಬಂದಿದ್ದಾನೆ. ಈಗ ಕಾಂಪನ್ಸೇಷನ್ನು ಒಳ್ಳೆ ಚೆನ್ನಾಗೇ ಸಿಗಬೇಕಾಗಿತ್ತು ಅವನಿಗೆ. ಯಾಕೆ ಅಂತ ಹೇಳಿದ್ರೆ ಅವನು ಫಿಸಿಕಲ್ಲಿ ಕೆಲಸ ಮಾಡೋವಂಥ ವ್ಯಕ್ತಿ, ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡೋವಂಥ ವ್ಯಕ್ತಿ. ಅವನು ಅವನಿಗೆ ಕೆಲಸ ಮಾಡೋಕ್ಕೂ ಅಸಾಧ್ಯ ಆಗ್ತಾ ಇಲ್ಲ. ಇವಾಗ ಕುತ್ಕೊಂಡೇ ಕೆಲಸ ಮಾಡಬೇಕು ಅಥವಾ ತಲೆ ಉಪಯೋಗಿಸಿ ಮಾಡೋವಂಥ ಕೆಲಸಗಳು ಮಾತ್ರ ಮಾಡಬೇಕು ಹೊರತಾಗಿ ಫಿಸಿಕಲಿ ಸ್ಟ್ರಾಂಗಾಗಿ ಕೆಲಸ ಮಾಡೋವಂಥದ್ದು ಆಗಲ್ಲ ಅವನಿಗೆ. ಸಿಚುವೇಶನ್ ಹಿಂಗೆ ಹಿಂಗಿದ್ದಾಗ ಮತ್ತು ಅವನ ವಯಸ್ಸು ಸಹ ಅಂತ ಜಾಸ್ತಿ ಇಲ್ಲ, ಮೂವತ್ತಾರು ಮೂವತ್ತೇಳು ವರ್ಷದ ಯುವಕ ಅವನು. ಮನೇಲಿ ರೆಸ್ಪಾನ್ಸಿಬಿಲಿಟಿ ಇದೆ, ಓಲ್ಡ್ ಏಜ್ ತಂದೆ ತಾಯಿಗಳಿದ್ದಾರೆ, ಹೆಂಡ್ತಿನ ಸಾಕಬೇಕು, ಮಗ ಚಿಕ್ಕವನಿದ್ದಾನೆ ಸಾಕಬೇಕು, ಇದೆಲ್ಲ ರೆಸ್ಪಾನ್ಸಿಬಿಲಿಟಿ ಇದೆ, ಏಜ್ ಇದೆ. ಸೊ ಒಳ್ಳೆ ಆ, ಅಮೌಂಟೇ ಬಂದಿರೋದು ಕೋರ್ಟಲ್ಲಿ ಹಾಕ್ಕೊಂಡು ಇಟ್ಸ್ಕೊಂಡಿದ್ರು. ಎಫ್ ಐ ಆರ್ ಹಾಕಿಲ್ವಲ್ಲ, ಎಫ್ ಐ ಆರ್ ಹಾಕಿದಿದ್ರೆ ಒಳ್ಳೆ ಅಮೌಂಟ್ ಸಿಗ್ತಾಯಿತ್ತು. ಇಂಥದ್ದೆಲ್ಲ ಸನ್ನಿವೇಶಗಳು ಬರ್ತವೆ. ಹಂಗಾಗಿ ಯಾವಾಗಲೂ ಅಷ್ಟೇ ತುಂಬ ಕೇರ್ಫುಲ್ ಆಗಿರಬೇಕು ನೀವು. ಮತ್ತು ಯಾರು ಏನೇ ಹೇಳಿ, ಈಗ ಇನ್ನೊಂದು ವಿಚಾರ ಏನೊಂದು ಇನ್ನೊಂದು ಕೆಲವೊಂದು ಕೇಸ್ಗಳಲ್ಲಿ ಏನಾಗಿದೆ ಅಂದರೆ, ನನಗೆ ಅಲ್ಲೇ ಸಂಘ ಸಂಸ್ಥೆಯವ್ರು ಬಂದ್ಬಿಡ್ತಾರೆ, ಏ ಇಲ್ಲ ಸೆಟ್ಲ್ ಮಾಡ್ಕೊಂಡು ಹೋಗ್ಬಿಡು, ಏನು ತೊಂದರೆ ಇಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಸೆಟ್ಲ್ ಮಾಡ್ಸೋಕ್ಕೆ ನೋಡಿಸ್ತಾ ಇರ್ತಾರೆ. ಅವರು ಸ್ವಲ್ಪ ಅಮೌಂಟ್ ತೊಗೊಳ್ತಾರೆ, ಅದರಲ್ಲಿ ಅಲ್ಲೇ ಕೂರಿಸಿ ಅಮೌಂಟ್ ಮಾತಾಡಿಸಿ ಕಳಿಸ್ಬಿಡ್ತಾರೆ. ಇಂಥದ್ದು ಯಾವುದನ್ನು ಮಾಡಬಾರ್ದು ನೀವು. ಕಂಪ್ಲೇಂಟ್ ಬಿದ್ದು ಬಿಡ್ಬೇಕು. ಆಕ್ಸಿಡೆಂಟ್ ಆಯಿತಾ, ಸ್ವಲ್ಪ ಸಿವಿಯರ್ ಅಂತೇಳಿ ಅನಿಸ್ತಾ ಕಂಪ್ಲೇಂಟ್ ಬಿದ್ದುಬಿಡ್ಬೇಕು, ಎಫ್ ಐ ಆರ್ ಹಾಕ್ಸ್ಲೇಬೇಕು. ಈಗ ಚಿಕ್ಕ ಪುಟ್ಟ ಆಕ್ಸಿಡೆಂಟ್ಗಳಿಗೂ ಹೋಗಿ ಎಫ್ ಐ ಆರ್ ಹಾಕ್ಸ್ಬೇಕು ಅಂತೇಳಿ ನಾನು ಹೇಳೋದಿಲ್ಲ. ಈ ಥರ ಗಾಡಿ ಜಖಮ್ ಆದಾಗ, ಫಿಸಿಕಲಿ ಈ ಥರದ ಪ್ರಾಬ್ಲಮ್ಗಳಾದಾಗ ಡೆಫಿನೆಟಾಗಿ ಫಸ್ಟ್ ಎಫ್ ಐ ಆರ್ ಹಾಕ್ಸ್ಬಿಡ್ಬೇಕು. Settlement ಮಾಡ್ಕೊಳ್ಳೋದು ಆಮೇಲೆ ಇದ್ದೇ ಇದೆ. ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂದರೆ, ಆಕ್ಸಿಡೆಂಟ್ ಆಗಿರುತ್ತಲ್ಲ, ಯಾರು ಆಕ್ಸಿಡೆಂಟ್ ನಿಮಗೆ ಮಾಡಿರ್ತಾರಲ್ಲ, ಈ ಒಂದು ನಮ್ಮ ಕಮಲೇಶನ್ ವಿಚಾರದಲ್ಲಿ ಕಾರ್ ಬಂದು ಗುದ್ದಿರೋದು, ಆ ಕಾರ್ನಲ್ಲಿ ಯಾರ್ಯಾರು ಕೂತ್ಕೊಂಡಿದ್ರು ಆ ಡೀಟೇಲ್ಸ್ ತೊಗೋಬೇಕು ನೀವು. ಅಂದರೆ ಆಕ್ಸಿಡೆಂಟ್ ಆದಾಗ ನಿಮಗೆ ಯಾರು ಬಂದು ಗುದ್ದಿ, ಯಾವ ಗಾಡಿ ಬಂದು ಗುದ್ದಿರುತ್ತಲ್ಲ, ಆ ಗಾಡೀಲಿ ಎಷ್ಟು ಜನ ಇದ್ದರು, ಡ್ರೈವರ್ ಹತ್ರ ಲೈಸೆನ್ಸ್ ಇದೆಯೋ ಇಲ್ವೋ, ಇನ್ಶೂರೆನ್ಸ್ ಮಾಡಿಸಿದನೋ ಇಲ್ವೋ, ಈ ಎಲ್ಲ ವಿಚಾರಗಳನ್ನ ನೀವು ಕಲೆಕ್ಟ್ ಮಾಡ್ಕೋಬೇಕು. ಆ ಆಕ್ಸಿಡೆಂಟ್ ಆಗಿರುತ್ತಲ್ಲ, ಆ ಸಂದರ್ಭದಲ್ಲಿ ಎಲ್ಲ ವಿಚಾರಗಳು ನೀವು ನೆನ್ಪಿಟ್ಕೊಂಡು ಮಾಡಲಿಕ್ಕೇನು ಸಾಧ್ಯ ಆಗಲ್ಲ. ಆದರೆ ಕೆಲವೊಂದು ಬೇರ್ ಮಿನಿಮಮ್ ಇನ್ಫಾರ್ಮೇಷನ್ ಅಂದರೆ ಅದು ಫೋಟೋಗಳು, ವಿಡಿಯೋ, ಮತ್ತು ಆ ಕಾರ್ನಲ್ಲಿ ಎಷ್ಟು ಜನ ಇದ್ದರು ಏನು, ಇದೆಲ್ಲನೂ ಅಂತೂ ಕಲೆಕ್ಟ್ ಮಾಡ್ಕೊಳ್ಳೇಬೋದು. ಇದನ್ನು ಡೆಫಿನೆಟಾಗಿ ಮಾಡ್ಬೇಕು ನೀವು. ಆಮೇಲೆ ಆಸ್ಪತ್ರೆಗೆ ಸೇರಿಸಿದ ಮೇಲೆ ಆದ್ರೂ ಅಲ್ಲಿ ಸ್ವಲ್ಪ ಅಬ್ಸರ್ವ್ ಮಾಡಿ, ಆ ಡ್ರೈವರಿಗೆ ಇದೆಯಾ ಡ್ರೈವಿಂಗ್ ಲೈಸೆನ್ಸು, ಇನ್ಶೂರೆನ್ಸ್ ಇದೆಯಾ, ಇದೆಲ್ಲ ಇನ್ಫಾರ್ಮೇಷನ್ ನೀವು ಅವನಿಂದ ಕಲೆಕ್ಟ್ ಮಾಡ್ಕೋಬೇಕು. ಇನ್ನು ಆಸ್ಪತ್ರೆ ವಿಚಾರಕ್ಕೆ ಬರೋದಾದರೆ, ಫಸ್ಟು ನೀವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆಗೋಕ್ಕೆ ಪ್ರಯತ್ನ ಪಡಬೇಕು. ಅಲ್ಲಿ ನಿಮಗೆ ತುಂಬ ಸೀರಿಯಸ್ ಆಗಿದ್ದರೆ ಅಲ್ಲಿ ಇಮಿಡಿಯೇಟ್ ಆಗಿರುವಂಥ ಯಾವುದೇ ಆಸ್ಪತ್ರೆಗೆ ಹೋಗ್ಬೋದು, ಅದು ಬೇರೆ ಪ್ರಶ್ನೆ. ಆಥರೈಸ್ಡ್ ಹಾಸ್ಪಿಟ್ಲ್ ಆಗಿರಬೇಕು. ಆದರೆ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗುವಂಥ ಅವಕಾಶ ಇತ್ತು ಅಂತ ಹೇಳಿದ್ರೆ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ಅಲ್ಲಿ ರೆಕಾರ್ಡ್ ಮಾಡಿಸ್ಕೋಬೇಕು. ಒಂದ್ಸಲಿ ಮೆಡಿಕಲ್ ಎಕ್ಸಾಮಿನೇಷನ್ ಆದಮೇಲೆ ಅವರು ಎಮ್ ಎಲ್ ಸಿ ಮಾಡ್ತಾರೆ, ಅಂದರೆ ಮೆಡಿಕೋ ಲೀಗಲ್ ಕೇಸ್ ಅಂತೇಳಿ ಅವರು ರೆಕಾರ್ಡ್ ಮಾಡ್ಕೊಳ್ತಾರೆ. ಇದು ಗೌರ್ಮೆಂಟಲ್ಲೇ ಆದರೆ ಒಳ್ಳೆಯದು. ಆಗಲೇ ಗೌರ್ಮೆಂಟಲ್ಲಿ ಆಗದೇ ಇದ್ದರೆ ಪ್ರೈವೇಟಲ್ಲಿ ಮಾಡಿಸ್ಲೇಬಾರ್ದು ಅಂತೇನಿಲ್ಲ, ಆದರೆ ಗೌರ್ಮೆಂಟಲ್ಲಿ ಆದ್ರೇ ಇದು ಒಳ್ಳೆ ಅಥೆಂಟಿಕ್ ಆಗಿರುತ್ತೆ. ಆಮೇಲೆ ಈಗ ನಮ್ಮ ಕಮಲೇಶ್ ವಿಚಾರದಲ್ಲಿ ಗೌರ್ಮೆಂಟ್ನ ಟ್ರೀಟ್ಮೆಂಟು ಅಷ್ಟು ಚೆನ್ನಾಗಿರಲಿಲ್ಲ. ಆದರೆ ಅವ್ನು ಪ್ರೈವೇಟಾಗಿ ಪ್ರೈವೇಟಲ್ಲಿ ಹೋಗಿ ಪ್ರೈವೇಟಲ್ಲಿ ಮಾಡಿಸ್ಕೊಂಡು ಅಲ್ಲಿರೋ ಡಾಕ್ಯುಮೆಂಟ್ಗಳನ್ನ ತಗೊಂಡು ಮತ್ತೆ ಗೌರ್ಮೆಂಟಿಗೆ ಹೋಗಿ ಸಬ್ಮಿಟ್ ಮಾಡಿ ಅದ್ರ ಪ್ರಕಾರ ಅವ್ನು ರೆಕಾರ್ಡ್ ಮಾಡ್ಕೋಬೇಕಾಗಿತ್ತು. ಅದು ಯಾವುದೂ ಮಾಡ್ಕೊಂಡಿಲ್ಲ ಅವನು. ಗೌರ್ಮೆಂಟಲ್ಲಿ ಫಸ್ಟ್ ಅವ್ನು ಅಡ್ಮಿಟ್ ಆದ್ರೂ ಸಹ, ಗೌರ್ಮೆಂಟ್ ಅಂದರೆ ಗೌರ್ಮೆಂಟಲ್ಲಿ ನೀವು ಇನಿಷಿಯಲಿ ನೀವು ಗೌರ್ಮೆಂಟಲ್ಲಿ ಅಡ್ಮಿಟ್ ಆದ್ರೂ ಸಹ ಮತ್ತೆ ಹೈಯರ್ ಟ್ರೀಟ್ಮೆಂಟಿಗೆ ಪ್ರೈವೇಟಿಗೆ ಹೋದ್ಮೇಲೆ ಆ ಎಲ್ಲ ಡಾಕ್ಯುಮೆಂಟ್ಗಳನ್ನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಸಬ್ಮಿಟ್ ಮಾಡಿ ಅಲ್ಲೊಂದು ರೆಕಾರ್ಡ್ ಫಾರ್ಮ್ ಮಾಡ್ಕೋಬೇಕು ನೀವು. ಅಂದರೆ ಇನ್ನು ಹೈಯರ್ ಟ್ರೀಟ್ಮೆಂಟಲ್ಲಿ ಇದೆಲ್ಲ ದೇಹದಲ್ಲಿ ಇದೆಲ್ಲ ತೊಂದರೆ ಆಗಿದೆ ಅಂತೇಳಿ ಬಂದಿದೆ ಅಂತೇಳಿ ಗೌರ್ಮೆಂಟಿಗೆ ಅದನ್ನು ಸಬ್ಮಿಟ್ ಮಾಡಿಕೊಂಡು ಅಲ್ಲೊಂದು ಡಾಕ್ಯುಮೆಂಟ್ ರೆಡಿ ಮಾಡ್ಕೋಬೇಕು. ಇವೆಲ್ಲ ಮಾಡೋ ಅಂಥವು. ಆಗ ಬಿಟ್ಬಿಡ್ತೀರಾ, ಅಲ್ಲಿ ಡಾಕ್ಯುಮೆಂಟ್ಗಳನ್ನ ರೆಡಿ ಮಾಡ್ಕೊಳ್ಳೋದು ಇದು ಎಲ್ಲ ಬಿಟ್ಬಿಡ್ತೀರಾ. ಕೋರ್ಟಿಗೆ ಬಂದಮೇಲೆ ಯಾವುದೇ ಎವಿಡೆನ್ಸ್ ಇರಲ್ಲ ನಿಮ್ಮ ಕೈಲಿ, ನಿಮಗೆ ಇನ್ಶೂರೆನ್ಸ್ ಅಮೌಂಟು ಸರಿಯಾಗಿ ಸೆಟ್ ಆಗಲ್ಲ. ಅಮೌಂಟ್ ಬರುತ್ತೆ ನಿಮಗೆ, ಬಟ್ ಅಮೌಂಟ್ ಎಷ್ಟು ಬರಬೇಕು ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಸಾಮಾನ್ಯವಾಗಿ ವಿಕ್ಟಿಮ್ ಸೈಡೇ ಇರುತ್ತೆ ಇಂಥ ಆಕ್ಸಿಡೆಂಟ್ ಕೇಸ್ಗಳೆಲ್ಲ.
ವಿಕ್ಟಿಮ್ ಸೈಡೇ ಕೇಸ್ ರನ್ ಆಗ್ತಾ ಇರುತ್ತೆ. ಆದರೆ ಅಮೌಂಟ್ ಎಷ್ಟರ ಮಟ್ಟಿಗೆ ನಿಮ್ಮ ಕಡೆ ಏನು ನೆಗ್ಲಿಜೆನ್ಸ್ ಇಲ್ಲ, ಮತ್ತು ನಿಮಗಾಗಿರೋ ಒಂದು ದೇಹಕ್ಕಾಗಿರೋ ತೊಂದರೆ, ಪ್ರಾಪರ್ಟಿಗಾಗಿರೋ ತೊಂದರೆ, ಅಂದರೆ ವೆಹಿಕಲಿಗಾಗಿರೋ ತೊಂದರೆ, ಇದೆಲ್ಲನೂ ಕನ್ಸಿಡರ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಈ ಥರದ ಡಾಕ್ಯುಮೆಂಟೇಷನ್ಗಳನ್ನ ಸರಿಯಾಗಿ ಮಾಡ್ಕೊಂಡಿದ್ರೆ ಮಾತ್ರ ಕೋರ್ಟಲ್ಲಿ ನಿಮಗೆ ಒಳ್ಳೆ ಅಮೌಂಟ್ ಸೆಟ್ ಆಗುತ್ತೆ. ಇನ್ನು ಕೆಲವರು ಇನ್ನು ಇನ್ನೊಂದು ಕೆಲವು ಕೇಸ್ಗಳಲ್ಲಿ ನೋಡ್ತೀನಿ ನಾನು, ಯಾವುದೋ ಒಂದು ಪೇಪರ್ ತಂದುಬಿಡ್ತಾರೆ, ಅಲ್ಲಿ ಸುಮ್ಮನೆ ಸೈನ್ ಹಾಕಿ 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 ಕೊಡ್ತಾ ಇರ್ತಾನೆ ಆಕ್ಸಿಡೆಂಟ್ ಮಾಡಿಸ್ಕೊಂಡಿದ್ದವನು. ಯಾವತ್ತೂ ತಿಳ್ಕೊಳ್ಳಿ, ಯಾವುದೇ ಒಂದು ಪೇಪರ್ ತಂದು ಕೊಟ್ಟರು ಯಾರೇ ಆಗಲಿ, ಪೊಲೀಸರಿರ್ಬೋದು ಅಥವಾ ಇನ್ಸೂರೆನ್ಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಮತ್ತೊಂದಿರ್ಬೋದು, ಯಾರೇ ಇರ್ಬೋದು, ನೀವು ಯಾವುದೇ ಕಾರಣಕ್ಕೂ ಬ್ಲೈಂಡಾಗಿ ಸಿಗ್ನೇಚರ್ ಹಾಕೋ ಹಾಗೇ ಇಲ್ಲ. ಅದನ್ನು ಓದಬೇಕು, ಅಥವಾ ನಾವು ಡಾ ನಮ್ಮ ಲಾಯರ್ನ ಕನ್ಸಲ್ಟ್ ಮಾಡಿದ ಮೇಲೆ ಇದಕ್ಕೆ ಸೈನ್ ಹಾಕ್ತೀವಿ ಅಂತೇಳಿ ಹೇಳಬೇಕು ಅವ್ರಿಗೆ. ಮತ್ತೊಂದು, ಈ ಥರ ಎಲ್ಲ ಆಕ್ಸಿಡೆಂಟ್ ಆದಾಗ ತಕ್ಷಣ ಒಬ್ಬ ಒಳ್ಳೆ ಅಡ್ವೊಕೇಟ್ನ ಇಟ್ಕೊಂಡು ಅಲ್ಲೋಗಿ ನೀವು ಅವನ ಹತ್ರ ಹೋಗಿ ನೀವು ಸಜೆಷನ್ ತೊಗೊಳ್ಳೋದು ತುಂಬ ಒಳ್ಳೆಯದು. ಇಷ್ಟು ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೂ ನಿಮ್ಮ ಜೀವನದಲ್ಲಿ ಈ ಥರದೊಂದು ಅನುಭವ ಆಗಿದೆ ಅಂತ ಹೇಳಿದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ಇದೇ ರೀತಿಯಾಗಿರುವಂಥ ಬೇರೆ ಬೇರೆ ಲೀಗಲ್ ವಿಚಾರಗಳನ್ನ ನಿಮಗೆ ತಿಳಿಸ್ಬೇಕು ಅಂತ ಹೇಳಿದ್ರೆ ಅದನ್ನು ಸಹ ಕಾಮೆಂಟ್ ಹಾಕಿ. ತುಂಬ ಜನ ಕಾಮೆಂಟ್ ಮಾಡಿದರೆ ಆ ವಿಚಾರವಾಗಿ ನಾನೊಂದು ವಿಡಿಯೋ ಮಾಡಿಬಿಟ್ಟು ಹಾಕ್ತೀನಿ. Thank you so much ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ. ಜೈ ಹಿಂದ್.